ಎಲ್ಲರಿಗೂ ನಮಸ್ಕಾರ. ಹರಿ ಓಂ. ಪ್ರಾಚಾರ್ಯ ಎಚ್ಚೆಸ್ಕೆ ಅವರ ಕಾವ್ಯಾನುಸಂಧಾನ ಅಭಿಯಾನದಲ್ಲಿ ನಾನು ಆರಿಸಿಕೊಂಡ ಕವನ ಕನ್ನಡದ ರಕ್ಷಾಮಣಿ. ಕನ್ನಡದ ರಕ್ಷಾಮಣಿ ಬೇರೆ ಯಾರೂ ಅಲ್ಲ, ದೇ ಜವರೇಗೌಡ ಇವರು. ದೇ ಜವರೇಗೌಡ ಇವರು ಪ್ರಾಚಾರ್ಯ ಎಚ್ಚೆಸ್ಕೆ ಇವರ ಪರಮ ಆಪ್ತರು, ಕುಟುಂಬ ಸ್ನೇಹಿತರು, ಹಿತೈಷಿಗಳು. ನಾನು ಕನ್ನಡದ ರಕ್ಷಾಮಣಿ ಕವನವನ್ನು ಎಚ್ಚೆಸ್ಕೆ ಅವರ ಮೂರನೇ ಕವನ ಸಂಕಲನವಾದ ಜೀವರೇಖೆ ಕವನ ಸಂಕಲನದಿಂದ ಆಯ್ದುಕೊಂಡಿದ್ದೇನೆ. ಈಗ ಕವನ ವಾಚನ. ಕನ್ನಡದ ರಕ್ಷಾಮಣಿ. ಹುಟ್ಟು ಕೆಸರಿನ ನಡುವೆ ನೀರ್ಕೊರೆದು ಮೇಲೆದ್ದು ತಲೆಯೆತ್ತಿ ಹರಡುವುದು ಪರಿಮಳದ ದಳಕಮಲ. ನಾರಿ ಕೇಳದ ತಿರುಳ ಸಿಹಿನೀರಿನಾಗರಕ್ಕೆ ಚಿಪ್ಪು ನಾರಿನ ಕೋಟೆ. ಪನಸಕ್ಕೆ ಮೈಯೆಲ್ಲ ಮುಳ್ಳು, ಅಂತರಾಳದೊಳಗೆ ಜೇನಿನ ತೊಳೆ. ಜೇನು ಹುಟ್ಟಿನ ಸವಿಯ ಭಂಡಾರ ಕಾವಲಿಗೆ ಭಲ್ಲೆ ಧರಿಸಿದ ಭಟ ಸಮೂಹ. ಕಂಟಕವ ಲೆಕ್ಕಿಸದೆ ಹೊಕ್ಕಾಗ ದಕ್ಕುವುದು ಮಧುರ ರಸದಾನಂದ. ಉಗಮ ಕುಗ್ರಾಮ. ಹಗಲು ಹೊಂಬಿಸಿಲೆರಕ, ಇರುಳು ತಿಂಗಳ ಬೆಳಕು, ಆದರೂ ಎಲ್ಲೆಲ್ಲೂ ಪಸರಿಸಿದ ಕತ್ತಲು. ಹಸಿವು, ಅಜ್ಞಾನ, ಜಾಡ್ಯ, ವ್ಯಾಧಿ, ನಿರಾಶೆ, ಕ್ಷುದ್ರ ಬದುಕು. ತಿಳಿವಿಗೆ ವಿಮುಖ ಪಥ, ಕುರಿಮಂದೆ ಲೋಕ, ಕೌಮಾರ್ಯದ ಎದೆಯಾಳದಿ ಹಂಬಲ ತುಮುಲ. ದೂರ ಹರಿಸಿದ ನೋಟ, ಹೊಳೆಮಿಂಚು, ದಿಗ್ದಿಗಂತದ ಅಂಚು, ಎಂಥದೋ ಆ ಬದುಕು ಬಲ್ಲವರು ಯಾರು? ಕಗ್ಗತ್ತಲ ಗುಡಿಸಲಿನಿಂದ ಹೊರಕ್ಕೆ ಚಿಮ್ಮಿದ ಜೀವ. ಕೆಸರ ಕೊಡವಿ ಮೊಳಕೆ ಒಡೆದು ಚಿಪ್ಪ ಮುರಿದು ಭಲ್ಲೆ ಭಂಜಿಸಿ ಸಡ್ಡು ಹೊಡೆದು ಎದ್ದು ಹಾರಿದ ನಭಕ್ಕೆ ಗಂಗೋತ್ರಿಗೆ. ಮರಾಳರ ಜೊತೆ ಜೊತೆಗೆ ಕೇಳಿಯಾಡುವುದಕ್ಕೆ ರಾಮಾಯಣ ಮಹಾಕಾವ್ಯ ರಸಾಮೃತ ವೀಂಟಿಸಿದ ರಸಋಷಿಯ ಶ್ರೀರಕ್ಷೆ. ಕನ್ನಡದ ಕಡದ ದೀಕ್ಷೆ. ಜಾತಿ ವರ್ಗಗಳೆಂಬ ಭೇದ ಭಾವನಳಿಸಿ ಕನ್ನಡದ ಗುಡಿ ಕಟ್ಟಿ ಹೊನ್ನ ಕಳಸವನಿಟ್ಟು ಜ್ಞಾನದೇವಿಗೆ ತಾಯಿ ನುಡಿಯ ಸೇಸೆಯ ನಿಕ್ಕಿ ಜಾನಪದ ದೈಸಿರಿಯ ಭವ್ಯ ಚವರಿಯ ಬೀಸಿ ಮೆರೆಯಿಸುವ ಸಂಭ್ರಮ. ದನದ ಕೊಟ್ಟಿಗೆಯಿಂದ ಕುದಿವ ಕೊಪ್ಪರಿಗೆಗೇ ನೆಗೆದು ಪಿಸುಣತೆಯೊಡನೆ ಸೆಣಸಾಡಿ ವಿದ್ಯೆಯ ಬೆಳಕಿ ಗದ್ಯ ಶಿಲ್ಪವ ಕಡೆದ ವಿನಯ ನಿಧಿ ಕೆಚ್ಚಿಗೆ. ಸರಳತೆಯ ಸಾಕಾರ, ಚಿಂತನ ಗಂಭೀರ, ವಜ್ರಸಮ ಮೃದು ಕುಸುಮ. ಮಣ್ಣಿನ ಸಂತಾನಕ್ಕೆ ಅಮರತ್ವ ಬೋಧಿಸಿದ ಕನ್ನಡದ ರಕ್ಷಾಮಣಿ. ಧನ್ಯವಾದಗಳು.